Hi friends, welcome back my channel Shashi Anu lifestyle. Friends, ಸ್ವಲ್ಪ ಹೊರಗಡೆ ಹೊಟ್ಟಿದ್ದೀವಿ. ಶಶಿ ನಾನು ವೈಟ್ ಆ್ಯಂಡ್ ವೈಟ್, ಪರೀಕ್ಷಿತದು ವೈಟೇನೆ. ಪರೀಕ್ಷಿತ್ ಬಾಯ್ಲಿ. ಟೈಮ್ ಬಂದು ಐದು ಗಂಟೆ ಆಗಿದೆ ಫ್ರೆಂಡ್ಸ್.
ಓ ಸಂಬಂಧ.
ಇಲ್ಲಿ ವೈಟ್ ಆ್ಯಂಡ್ ವೈಟ್. ಹಾಕಿದಿ.
ಹ್ಞೂ.
ಕಿಟಕಿನ.
ನೀನು ಹಾಕ್ತಲ್ಲ, ಅದಕ್ಕೆ ನಾನು ಹಾಕಿದೆ. ನೀನು ಹಾಕಿದ್ದಲ್ಲ, ಅದಕ್ಕೆ ನಾನು ಹಾಕಿದ್ದೆ.
ಇವಕ್ಕೇನು ಕಮ್ಮಿ ಇಲ್ಲ.
ಹ್ಞೂ.
ಸುಮ್ಮನಿರು ಶಶಿ. ಫ್ರೆಂಡ್ಸ್, ಹೊರಟಿದ್ದೀವಿ. ಮೂಗ್ಬಟ್ಟು ನೆಗಡಿ ಆಗಿತ್ತು ಅಂತ ಹೇಳ್ಬಿಟ್ಟು ಬಿಚ್ಚಿಟ್ಟಿದ್ದೆ ಫ್ರೆಂಡ್ಸ್, ಮತ್ತೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪೇನ್ ಆಗ್ತಿದೆ. ಟೂ ತ್ರೀ ಡೇಸ್ ಹಾಗೆ ಬಿಟ್ಬಿಟ್ಟಿದ್ದೆ, ಹಾಕ್ಕೊಂಡಿರಲಿಲ್ಲ. ಮತ್ತು ಇವಾಗ ಹೊರಟಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಒಂದು ಬ್ಯಾಂಗಲ್ ಸ್ಟೋರ್ಗೆ ಬಂದಿದ್ದು. ಒಂದು ದೇವರಿಗೆ ಲಾಂಗ್ ಚೈನು, ನೆಕ್ಲೆಸ್ಸು ಅವೆಲ್ಲ ಬೇಕಿತ್ತು. ನಂದು ಒಂದೇ ಇದ್ದಿತ್ತು, ಇನ್ನೊಂದು ಇದ್ದಿತ್ತು ಅಮ್ಮಂಗೆ ಕೊಟ್ಟಿದ್ದೆ. ಅದಕ್ಕೆ ತೊಗೊಳ್ಳೋಣ ಹೊಸ್ದಾಗಿ ಅಂದ್ಬಿಟ್ಟು ಬಂದಿದ್ದು. ಫ್ರೆಂಡ್ಸ್, ಶಾಪ್ ಅಂತೂ ತುಂಬ ಚೆನ್ನಾಗಿದೆ. ಲಕ್ ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಒಳ್ಳೊಳ್ಳೆ ವರಮಹಾಲಕ್ಷ್ಮಿಗೆ ಏನೇನು ಬೇಕು ಪೂಜೆ ಸಾಮಗ್ರಿಗಳು ಮತ್ತು ಈ ನೆಕ್ಲೆಸ್ನ ತೊಗೊಂಡು ಫ್ರೆಂಡ್ಸ್ ನಾವು ತುಂಬ ಇಷ್ಟ ಆಯ್ತಿದ್ದು. ಫುಲ್ ಸೆಟ್ಟು. ಮತ್ತು ನೋಡಿ, ದೇವ್ರು ಇಡೋಕ್ಕೆ ಕಳಸ ಇಡೋಕ್ಕೆ ಈ ಥರ ಮಣೆಗಳು, ಮತ್ತು ಈ ಕಡೆ ದೇವ್ರ ಮುಖವಾಡ, ಮತ್ತು ಹೂವು, ದೇವ್ರ ಹೂವುಗಳು ತುಂಬ ಚೆನ್ನಾಗಿದೆ. ಮತ್ತು ಇನ್ನೇನು ಇದು ಬತ್ತಲ್ಲ ಫ್ರೆಂಡ್ಸ್, ರಾಖಿ ಹಬ್ಬ, ರಕ್ಷಾಬಂಧನ, ಅದಕ್ಕೋಸ್ಕರ ಒಳ್ಳೊಳ್ಳೆ ರಕ್ಷಾ ರಾಖಿಗಳಿದೆ ಮತ್ತು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಕಡೆ ಹೊಯ್ಸಳ ಸರ್ಕಲ್ ಕಡೆ ಬಂದ್ರಂತೂ ಫ್ರೆಂಡ್ಸ್ ಕಣ್ಣು ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಏನು ನೋಡೋದು ಏನು ಬಿಡೋದು ಅನ್ನೋ ಥರ ಇರುತ್ತೆ. ನನಗೆ ಆ ಕಡೆ ತುಂಬ ಇಷ್ಟ ಹೊಯ್ಸಳ ಸರ್ಕಲ್, ಶಿದ್ಕೆ ಆ ಕಡೆ ಬರೋಕ್ಕಂತೂ ತುಂಬ ಇಷ್ಟ. ಹಾಗೆ ಬರ್ತಾ ಪರೀಕ್ಷಿತ್ಗೆ ತುಂಬ ದಿನ ಆಯಿತು ಪಾರ್ಕಿಗೆ ಕರ್ಕೊಂಬಂದು, ಹಾಗೆ ಇನ್ನೂ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಮ ಪಪ್ಪ ಹೋಗೋಣ ಕರ್ಕೊಂಡೋಗಿ ಅಂತ. ಹಾಗೆ ಹೋಗ್ತಾ ನೋಡ್ಕೊಂಡೋಗಿದ್ದು. ಹಾಗೆ ಬರ್ತಾ ಹಾಗೆ ಕರ್ಕೊಂಬಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಹಾಗೆ ಕರ್ಕೊಂಡು ಮನೆಗೆ ಬಂದು ತುಂಬ ಖುಷಿಯಾದ ಅವನಂತೂ. ನಾವು ಫಸ್ಟ್ ಇದ್ವಲ್ಲ ವಯಸ್ಸು ಮರಿಯಪ್ಪನ ಪಾಳ್ಯ ಕೆಂಚಂಪುರ ಹತ್ರ, ಅಲ್ಲಿರೋ ಪಾರ್ಕ್ ಇದು. ಆಟ ಆಡ್ತಿದ್ದಾನೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದನ್ನು ನಾವು ತೊಗೊಂಬಂದಿತ್ತು, ತುಂಬ ಚೆನ್ನಾಗಿದೆ. ಇಯರಿಂಗ್ಸ್ ಕೂಡ ಹಾಕಿ ಹಾಕಿ ತೋರಿಸ್ತಾರೆ ನೋಡಿ. ಇಯರಿಂಗ್ಸ್ ಕೂಡ ಹಾಕಿದ್ದೀವಿ, ತುಂಬ ಚೆನ್ನಾಗಿದೆ. ಲಕ್ಷ್ಮೀ ಡಿಸೈನ್ ಇದೆ ಇಯರಿಂಗ್ಸಲ್ಲೂ ಕೂಡ, ಮತ್ತು ನೆಕ್ಲೆಸಲ್ಲೂ ಕೂಡ ಲಕ್ಷ್ಮಿ ಲಕ್ಷ್ಮೀ ಡಿಸೈನ್ಸ್ ಇದೆ. ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ತುಂಬ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಒಂದು ಸ್ಲಿಪ್ಪರ್ ತೊಗೊಂಡೆ. ಅಂದರೆ ಹೈಟ್ ಸ್ಲಿಪ್ಪರು ಇತ್ತು, ಅದು ಹೈಟ್ ಸ್ಲಿಪ್ಪರ್ ಇವಾಗ ರೀಸೆಂಟಾಗಿ ಕಿತ್ತೋಯ್ತು. ಹೀಲ್ಡ್ ಫ್ರೆಂಡ್ಸ್, ನನಗೆ ಪೇನ್ ಆಗುತ್ತೆ, ಹಿಂಡಿ ಪೇನ್ ಬರುತ್ತೆ, ಅದಕ್ಕೋಸ್ಕರ ಫ್ಲ್ಯಾಟೇ ನನಗೆ ತುಂಬ ಇಷ್ಟ ಆಗುತ್ತೆ. ಶೂ ಇದೆ ಮತ್ತು ಡೈಲಿ ವೇರ್ ಒಂದು ಸ್ಲಿಪ್ಪರ್ ಇದೆ, ಇದೊಂದು ಇರಲಿ ಎಲ್ಲಾರ ಹೋಗಿ ಬರೋದಕ್ಕೆ, ಶೂವೇ ಹಾಕ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಇದೊಂದು ಸ್ಲಿಪ್ಪರ್ ತೊಗೊಂಡಿದ್ದೀನಿ. ಫ್ಲ್ಯಾಟು ತುಂಬ ಚೆನ್ನಾಗಿದೆ, ಗ್ರಿಪ್ ಕೂಡ ಇದೆ ಮುಂದೆಗಡೆ.
ಮತ್ತು ತೆಂಗಿನಕಾಯಿ ತೊಗೊಂಬಂದು ಹಾಗೆ ಬರ್ತಾ ನೂರು ರೂಪಾಯಿಗೆ ಐದು ಟೊ ತೆಂಗಿನಕಾಯಿ. ತುಂಬ ದಪ್ಪ ಇದೆ ಫ್ರೆಂಡ್ಸ್. ಆಲ್ರೆಡಿ ಒಂದು ಕೆಚ್ಚಿದ್ದೀನಿ ಸಾಂಬಾರು ಮಾಡೋಕ್ಕೆ ಅಂದ್ಬಿಟ್ಟು. ತುಂಬ ದಪ್ಪದಾಗೆ ಚೆನ್ನಾಗಿದೆ ತೆಂಗಿನಕಾಯಿ. ಅದಕ್ಕೆ ತೊಗೊಂಡು ನೂರು ರೂಪಾಯಿಗೆ ಐದು ಅಂತ ಹೇಳಿದ್ರು. ಮತ್ತು ಫ್ರೆಂಡ್ಸ್, ಇದು ಎಲ್ರಿಗೂ ಗೊತ್ತೇ ಇರುತ್ತೆ ಅನಿಸುತ್ತೆ, ಗೊತ್ತಿರುತ್ತೆ. ಇದು ಹಿಂಗೆ ಅಮುಕ್ತಾ ಇದ್ರೆ ಪಟ್ ಪಟ್ ಅಂತ ಅನ್ನತ್ತಲ್ಲ, ಒಂಥರ ತುಂಬ ಖುಷಿ ಅನಿಸುತ್ತೆ ಫ್ರೆಂಡ್ಸ್. ಒಂಥರ ಮೈಂಡು ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ ಇದನ್ನು ಬಸ್ಟ್ ಮಾಡೋದ್ರಿಂದ. ನನಗಂತೂ ತುಂಬ ಇಷ್ಟ. ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸಿನ ಮಕ್ಕಳಿಂದ ಹಿಡ್ದು ಏಜ್ ಆಗಿರೋ ತನಕನೂ ಇಷ್ಟಪಡ್ತಾರೆ ಇದನ್ನು. ಏನೋ ಒಂಥರ ಚೆಂದ ಇರುತ್ತೆ, ಒಂಥರ ಟಪ್ ಟಪ್ ಅಂತ ಸೌಂಡ್ ಬರೋದ್ರಿಂದ ನನಗೂ ಪರೀಕ್ಷಿತ್ಗೂ ತುಂಬ ಇಷ್ಟ. ಶಶಿ ಕೂಡ ಮಾಡ್ತಾಯಿದ್ರು ಆ ಥರ ಸೌಂಡನ್ನ, ತುಂಬ ಖುಷಿ ಅನಿಸುತ್ತೆ ಅದು ನೋಡಿದ್ರೆ. ಮತ್ತು ಮೇಲ್ಗಡೆ ಎಲ್ಲ ಕಂಪ್ಲೀಟಾಗಿ ಮನೆಯೆಲ್ಲ ಕ್ಲೀನಾಗಿತ್ತು ಫ್ರೆಂಡ್ಸ್. ಇದೊಂದು ಮೇಲ್ಗಡೆ ಒಂದು ಬಾಕಿ ಇತ್ತು, ಅದು ಡಸ್ಟು ತೆಗಿತಿದ್ದಾರೆ ಶಶಿ. ಅಲ್ಲಿ ನನಗೆ ಇಟ್ಕೋದಿಲ್ಲ, ಮಂಚನ ತಗ್ ತೆಗಿಯೋಕ್ಕಾಗಲ್ಲ ಫ್ರೆಂಡ್ಸ್. ಮಂಚ ಮೇಲೆ ಏನೇನಿದೆ ಅದನ್ನು ತೆಗಿಯೋಕ್ಕಾಗಲ್ಲ, ಮಂಚ ತೆಗೆದ್ರೆ ಮಾತ್ರ ಅವು ತೆಗಿಯೋಕ್ಕಾಗೋದು. ಅದಕ್ಕೆ ಮಂಚದ ಕೆಳಗಡೆ ಏನೇನಿದೆ ಅದೆಲ್ಲ ತೆಗೆದ್ಬಿಟ್ಟು ನೀಟಾಗೆಲ್ಲ ಕಸ ಎಲ್ಲ ಗುಡಿಸ್ತಿದ್ದಾರೆ. ತುಂಬ ಡಸ್ಟ್ ಇತ್ತು ಫ್ರೆಂಡ್ಸ್ ಅಲ್ಲಿ. ಬೇಕಾಗಿರೋ ಐಟಮೆಲ್ಲ ನೋಡ್ಬಿಟ್ಟು ಎತ್ಕೊಂಡು ಬೇಡದಿರೋ ಐಟಮ್ನೆಲ್ಲ ಆಚೆ ಎಸೆಯೋಣ ಅಂತ ಹೇಳ್ಬಿಟ್ಟು ತೆಗಿತಿದ್ರು ನೋಡಿ ಫ್ರೆಂಡ್ಸ್. ಶಶಿ ಹೇಗೆ ಮಾಡ್ತಿದ್ದಾರೆ. ಏನಾದರೂ ಒಂದು ಸಿ ಈ ಥರ ಮೋಟ್ರ್ ಇದೆ ಫ್ರೆಂಡ್ಸ್, ತೋರಿಸ್ತೀನಿ ಇರಿ. ನೋಡಿ ತೊಗೊತಿದ್ದಾರೆ, ತೊಗೊತಿದ್ದೀನಿ ಇಲ್ಲಿ ಮೋಟ್ರ. ಈ ಥರ ಮೋಟ್ರಿಂದ ಈ ಥರ ಏನೇನೋ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾರೆ. ಸುಮ್ಮನೆ ಮಾತ್ರ ಕೂತ್ಕೊಳ್ಳಲ್ಲ. ಏನಾದರೂ ಮನೇಲಿದ್ದರೆ ಫ್ರೆಂಡ್ಸ್ ಏನಾದ್ರು ಒಂದು ಹುಡುಕಿ ಏನಾದರೂ ಒಂದು ಮಾಡ್ತಾ ಇರ್ತಾರೆ. ಈ ಥರ ಮಾಡ್ತಾರೆ. ಒಂದು ವೇಸ್ಟು ಈ ಥರ ರೊಟ್ಟಿತ್ತು, ಅದನ್ನು ಕಟ್ ಮಾಡಿ ರೌಂಡಕ್ಕೆ ಈ ಥರ ಮಧ್ಯಕ್ಕೆ ತೂತು ಮಾಡಿಬಿಟ್ಟು ಈ ಥರ ಮಾಡ್ತಿದ್ದಾರೆ ಫ್ರೆಂಡ್ಸ್. ತುಂಬ ಗಾಳಿ ಬೀಸ್ತಿತ್ತು, ತುಂಬ ಚೆನ್ನಾಗಿ ಗಾಳಿ ಬೀಸ್ತಿತ್ತದು. ಏನೇನೋ ಮಾಡ್ತಾ ಇರ್ತಾರೆ.
ಇದು ಲಾರಿ, ಇದು ಬಸ್.
ಮಾಡ್ತೀನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕಿದ್ರೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋನ ನೋಡ್ಬೋದು. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching. Bye friends.